ಹಲೋ ಕನ್ನಡಿಗ ಶರಣು ಶರಣಾರ್ಥಿ, ನಮ್ಮ D R tech fitter bro YouTube ಚಾನಲ್ಗೆ ಸ್ವಾಗತ. ಇವತ್ತು ನಮ್ಮ ಜಾಬ್ ಸರ್ಚಿನಲ್ಲಿ ಪಶುಪಾಲನಾ ಇಲಾಖೆ ಹೊಸ ನೇಮಕಾತಿ ಅಧಿಸೂಚನೆ ಎರಡು ಸಾವಿರದ ಇಪ್ಪತ್ನಾಲ್ಕು. ಪುರುಷ ಮತ್ತು ಮಹಿಳೆಯರಿಗೆ ಇಲ್ಲಿ ಅವಕಾಶವಿದ್ದು, ಮತ್ತೆ ಸಂಬಳ ಮೂವತ್ತು ಒಂದು ಸಾವಿರ ರೂಪಾಯಿ ಇದೆ. ಮತ್ತು ಯಾವುದೇ ರೀತಿಯಲ್ಲಿ ಪರೀಕ್ಷೆ ಕೂಡ ಇರುವುದಿಲ್ಲ, ರಿಟನ್ ಟೆಸ್ಟ್ ಇರುವುದಿಲ್ಲ. ಈ ಒಂದು ಫುಲ್ ನೋಟಿಫಿಕೇಶನ್ ನಾವು ಮುಂದೆ ನೋಡ್ತಾ ಹೋಗೋಣ ಬನ್ನಿ. ಅದರ ಜೊತೆಗೆ ನೀವು ನಮ್ಮ ಯೂಟ್ಯೂಬ್ ಚಾನಲ್ಗೆ ಮೊದಲ ಬಾರಿ ಭೇಟಿ ನೀಡಿದ್ದರೆ ಲೈಕು, ಶೇರು ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಬೇಡಿ. National Institute of Animal Nutrition and Physiology N I A N P recruitment two thousand twenty four. ಅರ್ಹತೆ ಹೊಂದಿರುವ ಅಭ್ಯರ್ಥಿಗಳು ಅಧಿಕೃತ ವೆಬ್ಸೈಟ್ಗೆ ಭೇಟಿ ನೀಡುವ ಮೂಲಕ ಈ ಹುದ್ದೆಗೆ ಅರ್ಜಿ ಸಲ್ಲಿಸಬಹುದು. ಅಭ್ಯರ್ಥಿಗಳು ಹೇಗೆ ಆಯ್ಕೆ ಮಾಡಲಾಗುತ್ತದೆ ಮತ್ತು ವಯಸ್ಸಿನ ಅವಶ್ಯಕತೆಗಳೇನು ಮತ್ತು ಶೈಕ್ಷಣಿಕ ಅರ್ಹತೆಗಳು, ಶುಲ್ಕ ಮತ್ತು ಇತರೆ ಪ್ರಮುಖ ವಿವರಗಳ ಕುರಿತು ಅಧಿಸೂಚನೆಯಲ್ಲಿ ನಿಮ್ಮ ಹೆಚ್ಚಿನ ಮಾಹಿತಿಯನ್ನು ಪಡೆಯಬಹುದು. ಸ್ನೇಹಿತರೆ, ನಾನು ಇಲ್ಲಿ ನಿಮಗೆ ಫುಲ್ ಈ ಒಂದು ನೋಟಿಫಿಕೇಶನ್ ಬಗ್ಗೆ ನಾನು ನಿಮಗೆ ಇಲ್ಲಿ ಫುಲ್ ಇನ್ಫಾರ್ಮೇಷನ್ ಕೊಡ್ತಾ ಹೋಗ್ತೀನಿ, ತಾವುಗಳು ಗಮನಿಸಬಹುದು. ಓಕೆ, ಮತ್ತೆ ನಾನು ಇಂಪಾರ್ಟೆಂಟ್ ಇಂಪಾರ್ಟೆಂಟ್ ವಿಷಯಗಳನ್ನ ನಿಮಗೆ ಇಲ್ಲಿ ಹೇಳ್ತಾ ಹೋಗ್ತೀನಿ. ಇಲಾಖೆಯ ಹೆಸರು National Institute of Animal Nutrition and Physiology A N I A N P. ಹುದ್ದೆಯ ಸಂಖ್ಯೆ ಒಂದಿರ್ತಕ್ಕಂಥದ್ದು. ಓಕೆ, ಹುದ್ದೆಯ ಹೆಸರು ಸೀನಿಯರ್ ರಿಸರ್ಚ್ ಫೆಲೋ ಅಂದರೆ ಎಸ್ ಆರ್ ಪಿ. ಓಕೆ, ಉದ್ಯೋಗ ಸ್ಥಳ ಬೆಂಗಳೂರು, ಕರ್ನಾಟಕ. ಅಪ್ಲಿಕೇಶನ್ ಮೋಡ್ ಈ ಈ ಇಮೇಲ್ ಮುಖಾಂತರ ಇದು ಅಪ್ಲಿಕೇಶನ್ ಮೋಡ್ ಇರ್ತದೆ. ಸಂಬಳದ ವಿವರ N I A N P ನೇಮಕಾತಿ ಅಧಿಸೂಚನೆ ಪ್ರಕಾರ ಆಯ್ಕೆಯಾದ ಅಭ್ಯರ್ಥಿಗಳಿಗೆ ಪ್ರತಿ ತಿಂಗಳು ಮೂವತ್ತು ಒಂದು ಸಾವಿರದಿಂದ ಮೂವತ್ತೈದು ಸಾವಿರ ರೂಪಾಯಿ ಸಂಬಳ ಇಲ್ಲಿ ನೀಡಲಾಗುವುದು. ಇಲ್ಲಿ ಕೂಡ ನೋಡ್ಬೋದು, ಸ್ಯಾಲ್ರಿನ ಇಲ್ಲಿ ಗಮನಿಸ್ಬೋದು. ಇಷ್ಟು ಒಂದು ಸ್ಯಾಲ್ರಿಯಲ್ಲಿ ಇಲ್ಲಿ ಈ ಒಂದು ವೇಕೆನ್ಸಿನ ರಿಕ್ವೈರ್ಮೆಂಟನ್ನು ಮಾಡ್ಕೊಳ್ತಾ ಇದ್ದಾರೆ. ಅದರ ಜೊತೆಗೆ ವಯೋಮಿತಿ, ಹಾಗಾದರೆ ಈ ಒಂದು ಅಪ್ಲಿಕೇಶನ್ ಹಾಕಬೇಕಾದ್ರೆ ಏಜ್ ಎಷ್ಟು ಇರಬೇಕಪ್ಪ ಅಂತ ಹೇಳಿದ್ರೆ, ಈ ಒಂದು ಏನು ನ್ಯಾಷನಲ್ ಇನ್ಸ್ಟಿಟ್ಯೂಟ್ ಆಫ್ ಏನು ಅನಿಮಲ್ ಏನಿದೆ, ಈ ಒಂದು ಅಪ್ಲಿಕೇಶನ್ ನೀವು ಹಾಕಬೇಕಾದ್ರೆ ಅಧಿಸೂಚನೆ ಪ್ರಕಾರ ಅಭ್ಯರ್ಥಿ ಅಭ್ಯರ್ಥಿಯ ಗರಿಷ್ಠ ವಯಸ್ಸು ಮೂವತ್ತೈದು ವರ್ಷ ಒಳಗಡೆ ಇರಬೇಕು. ನೀವು ಅಪ್ಲಿಕೇಶನ್ ಹಾಕಬೇಕಾದ್ರೆ ಮೂವತ್ತೈದು ವರ್ಷ ಒಳಗಡೆ ಏಜ್ ಇರಬೇಕು. ಮತ್ತು ವಯೋಮಿತಿ ಸಡಲಿಕೆ, ಮಹಿಳಾ ಅಭ್ಯರ್ಥಿಗಳು ಇದ್ದರೆ ಅವರಿಗೆ ಇಲ್ಲಿ ಐದು ವರ್ಷ ಅವರಿಗೆ ಸಡಲಿಕೆ ಇರ್ತದೆ, ಮಹಿಳಾ ಅಭ್ಯರ್ಥಿಗೆ ಮಾತ್ರ. ಶೈಕ್ಷಣಿಕ ಅರ್ಹತೆ ಶೈಕ್ಷಣಿಕ ಅರ್ಹತೆ N I A N P ಅಧಿಕೃತ ಅಧಿಸೂಚನೆ ಪ್ರಕಾರ ಅಭ್ಯರ್ಥಿಯು ಯಾವುದೇ ಮಾನ್ಯತೆ ಪಡೆದ ಮಂಡಳಿಯು ವಿಶ್ವವಿದ್ಯಾಲಯಗಳಿಂದ ಪದವಿ M S C, M U S C ಸ್ನಾತಕೋತ್ತರ ಪದವಿಯನ್ನು ಪೂರ್ಣಗೊಳಿಸಿರಬೇಕು. ಮತ್ತು ಇದು ಈ ಒಂದು ಏನು ವರ್ಕ್ ಏನು ಶೈಕ್ಷಣಿಕ ಅರ್ಹತೆ ಏನಿದೆ, ಈ ಒಂದು ಎಜುಕೇಷನ್ ಕ್ವಾಲಿಫಿಕೇಶನ್ ಇದೆ M S C, M U S C ಈ ಒಂದು ಸ್ನಾತಕೋತ್ತರ ಪದವಿನ ಅವರು ಕಂಪ್ಲೀಟ್ ಮಾಡ್ಕೊಬೇಕಾಗಿರ್ತದೆ. ಯಾವುದಪ್ಪ ಅಂದರೆ ಎಜುಕೇಷನ್ ಕ್ವಾಲಿಫಿಕೇಶನ್ ಅವರಿಗೆ. ಆಯ್ಕೆಯ ಪ್ರಕ್ರಿಯೆ ಆಯ್ಕೆಯ ಪ್ರಕ್ರಿಯೆ ಇಲ್ಲಿ ಸಂದರ್ಶನ. ಆಯ್ಕೆ ಪ್ರಕ್ರಿಯೆ ಹೇಗಿರ್ತದಪ್ಪ ಅಂತ ಹೇಳಿದ್ರೆ ಇಲ್ಲಿ ಒಂದು ಸಂದರ್ಶನ ಮೂಲಕ ಆಯ್ಕೆನ ಮಾಡ್ಕೋಬೇಕಾಗತ್ತೆ. ಮತ್ತು ಅರ್ಜಿ ಸಲ್ಲಿಸುವ ಇಮೇಲ್ I D ತಾವುಗಳು ಇಲ್ಲಿ ಗಮನಿಸಬಹುದು. ಅರ್ಜಿ ಸಲ್ಲಿಸಲು ಮತ್ತು ಇಮೇಲ್ I ಡಿಯನ್ನು ಕೊಟ್ಟಿದ್ದಾರೆ ಇಲ್ಲಿ. ಈ ಒಂದು ಇಮೇಲ್ I ಡಿಗೆ ನೀವು ನಿಮ್ಮ ಡಾಕ್ಯುಮೆಂಟನ್ನು ಡೀಟೇಲ್ಸನ್ನು ಮಾಡಿ ಇಮೇಲನ್ನು ಮಾಡಬೇಕಾಗುತ್ತೆ. ಅದು ಹೇಗೆ ಅಂತ ಬಿಟ್ಟು ನಾವು ಇಲ್ಲಿ ಮುಂದೆ ನೋಡ್ತಾ ಹೋಗೋಣ. ಓಕೆ, ಅರ್ಜಿ ಸಲ್ಲಿಸುವುದು ಹೇಗೆ ಇಂಪಾರ್ಟೆಂಟ್ ಹಾಗೆ ಇಂಪಾರ್ಟೆಂಟ್ ಏನಪ್ಪ ಅಂತ ಅರ್ಜಿ ಸಲ್ಲಿಸುವುದು ಹೇಗೆ ಅಂತ ಹೇಳಿದ್ರೆ ಕೆಳಗಿನ ಲಿಂಕ್ ಅಧಿಕೃತ ವೆಬ್ಸೈಟ್ಗೆ ಭೇಟಿ ನೀಡಿ ನೀಡಿ ಮತ್ತು ಅಧಿಸೂಚನೆ ಡೌನ್ಲೋಡ್ ಮಾಡಿ. ನೋಡಿ, ಈ ಒಂದು ಅಧಿಸೂಚನೆಯನ್ನು ನಮಗೆ ಇಲ್ಲಿ ನೋಟಿಫಿಕೇಶನ್ ಫುಲ್ ಇನ್ಫಾರ್ಮೇಷನ್ ನಿಮಗೆ ಕೊಡ್ತಾ ಇದ್ದೀನಿ. ಮತ್ತು ಅಧಿಕೃತ ವೆಬ್ಸೈಟ್ ಲಿಂಕನ್ನು ನನ್ನ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿದ್ದೀನಿ. ನೀವು ಡೈರೆಕ್ಟಾಗಿ ಆ ಲಿಂಕನ್ನು ಕ್ಲಿಕ್ ಮಾಡಿದ್ರೆ ನಿಮಗೆ ಅಪ್ಲಿಕೇಶನ್ಸ್ ಏನು ಈ ಡೀಟೇಲ್ಸ್ ಆಗಿ ನಿಮಗೆ ಅದರಲ್ಲಿ ಗೊತ್ತಾಗುತ್ತೆ. ಓಕೆ, ನಿಮಗೆ ಆನ್ಲೈನ್ ಆ್ಯಂಡ್ ಆಫ್ಲೈನ್ ಇಮೇಲ್ ಮುಖಾಂತರ ನಿಮಗೆ ಅಲ್ಲಿ ಡೈರೆಕ್ಟಾಗಿ ನೀವು ಮೇಲ್ ಮಾಡ್ಬೋದಾಗಿದೆ. ಒಂದು ಲಿಂಕನ್ನು ಕೊಟ್ಟಿದ್ದೀನಿ, ಆ ಲಿಂಕನ್ನು ಕ್ಲಿಕ್ ಮಾಡಿ. ಓಕೆ, ಎರಡನೇದೇನಪ್ಪ ಅಂದರೆ ಅಧಿಕೃತ ಸೂಚನೆಯನ್ನು ಎಚ್ಚರಿಕೆಯಿಂದ ಓದಿ. ಅಂದರೆ ನಾನು ಈಗ ಆಲ್ರೆಡಿ ಒಂದು ಏನು ನೋಟಿಫಿಕೇಶನ್ ಹೇಳ್ತಾ ಹೋಗ್ತಾ ಇದ್ದೀನಿ, ಅದನ್ನು ನಾನು ಎಚ್ಚರಿಕೆಯಿಂದ ನಾನು ನೀವು ಕೇಳಿಸ್ಕೋಬೇಕಾಗತ್ತೆ, ಏನೇನು ಏನೇನು ಕ್ವಾಲಿಫಿಕೇಷನ್ ಇದೆ ಮತ್ತು ಯಾವ ರೀತಿ ಇದೆ ಅಂತ ಹೇಳ್ಬಿಟ್ಟು. ಓಕೆ, ಮತ್ತು ಮೂರನೇದೇನಪ್ಪ, ಕೆಳಗಿನ ಆನ್ಲೈನ್ ಆಫ್ಲೈನ್ ಇಲ್ಲಿ ಕೆಳಗೆ ಇದು ಕೆಳಗಿನ ಆನ್ಲೈನ್ ಆಫ್ಲೈನ್ ಅಪ್ಲಿಕೇಶನ್ ಲಿಂಕನ್ನು ಕ್ಲಿಕ್ ಮಾಡಿ. ನೋಡಿ, ನೀವು ಆನ್ಲೈನ್ ಕೂಡ ಇದೆ, ಇಲ್ಲ ಆಫ್ಲೈನ್ ಕೂಡ ಇದೆ, ಎರಡು ಆಪ್ಷನ್ಸ್ಗಳಿದ್ದಾವೆ. ನೀವು ಯಾವ್ದು ಬೇಕಾದ್ರೂ ಇಲ್ಲಿ ಚೂಸ್ ಮಾಡ್ಕೋಬೇದ ಮಾಡ್ಕೋಬೋದಾಗಿದೆ. Okay, online is a best options ಅಂತಲೂ ನಾನು ಹೇಳ್ಬೋದು. ಓಕೆ, ಕೊಟ್ಟಿರುವ ಫಾರ್ಮನ್ನು ಸರಿಯಾಗಿ ಭರ್ತಿ ಮಾಡಿ. ಆಫ್ಲೈನ್ ಏನಿದ್ದರೆ ಅದು ನೀವು ಕೊಟ್ಟಿರುವ ಮಾಹಿತಿ ಏನು ಫಾರ್ಮ್ ಏನಿದೆ ಅದು ಸರಿಯಾಗಿ ಭರ್ತಿ ಮಾಡಬೇಕಾಗುತ್ತೆ. ನಿಮ್ಮದು ಡಾಕ್ಯುಮೆಂಟ್ ವೆರಿಫಿಕೇಷನ್ ಆಗಿರ್ಬೋದು, ಅಡ್ರೆಸ್ ಆಗಿರ್ಬೋದು, ಡೇಟ್ ಆಫ್ ಬರ್ತು, ನಿಮ್ಮ ಹೆಸರು ಯಾವುದು ಮಿಸ್ಟೇಕ್ ಆಗದೆ ಇರೋದಂಗೆ ನೀವು ಅಲ್ಲಿ ನೋಡ್ಕೋಬೇಕಾಗತ್ತೆ. ಓಕೆ, ಅದರ ಜೊತೆಗೆ ಅರ್ಜಿಯ ಶುಲ್ಕ ಅರ್ಜಿಯ ಶುಲ್ಕ ಪಾವತಿ ವಿನಂತಿಸಿದರೆ ಮಾತ್ರ, ಏನು ಅರ್ಜಿಯ ಶುಲ್ಕ ಏನಿದೆ ಅದು ವಿನಂತಿಸಿದರೆ ನೀವು ಅಪ್ಲಿಕೇಶನ್ ಹಾಕಬೇಕಾದ್ರೆ ಅಲ್ಲಿ ನಿಮಗೆ ಗೊತ್ತಾಗುತ್ತೆ ಸ್ನೇಹಿತರೆ. ಓಕೆ, ಸೂಕ್ತವಾದ ಫೋಟೋ ಮತ್ತು ಸಹಿಯನ್ನು ಲಗತ್ತಿಸಬೇಕಾಗುತ್ತೆ. ನಿಮ್ಮದು ಏನಿದು ರೀಸೆಂಟಾಗಿ ಏನು ಪಾಸ್ಪೋರ್ಟ್ ಸೈಜ್ ಏನು ಫೋಟೋ ಇದೆ ಅದರ ಜೊತೆಗೆ ಸಹಿಯನ್ನು ಇಲ್ಲಿ ಅಪ್ಲೋಡ್ ಮಾಡಬೇಕಾಗುತ್ತೆ. ಮತ್ತೊಮ್ಮೆ ಪರಿಶೀಲಿಸಿ ಮತ್ತು ಫಾರ್ಮನ್ನು ಸಲ್ಲಿಸಿ. ನೀವು ಒಂದು ಅಪ್ಲಿಕೇಶನ್ ಹಾಕಬೇಕಾದ್ರೆ ನೀವು ಕೊಟ್ಟಿರುವ ಡಾಟಾವನ್ನು ಸರಿಯಾಗಿದೆ ಇಲ್ಲ ಅಂತ ಕನ್ಫರ್ಮ್ ಮಾಡಿ ಆ ಒಂದು ಅಪ್ಲಿಕೇಶನ್ ಸಬ್ಮಿಟನ್ನು ಮಾಡಬೇಕಾಗುತ್ತೆ. ಅಂತಿಮವಾಗಿ ಅದನ್ನು ಮುದ್ರಿಸಲು ಮರೆಯಬೇಡಿ, ಅಂದರೆ ನೀವು ಅದನ್ನು ಸಬ್ಮಿಟ್ ಮಾಡಲು ಮರೆಯಬೇಡಿ ಅಂತ ಹೇಳ್ತಾ ಇದ್ದಾರೆ. ಓಕೆ, ಪ್ರಮುಖ ದಿನಾಂಕ ತಾವುಗಳು ಗಮನಿಸಬಹುದು. ಪ್ರಮುಖ ದಿನಾಂಕ ಯಾವುದಪ್ಪ ಅಂದರೆ ಅಧಿಸೂಚನೆಯನ್ನು ಬಿಡುಗಡೆ ಮಾಡಿದ ದಿನಾಂಕ ಒಂದು ಏಳು ಎರಡು ಸಾವಿರದ ಇಪ್ಪತ್ನಾಲ್ಕು. ಇಮೇಲ್ ಕಳಿಸಲು ಕೊನೆಯ ದಿನಾಂಕ ಇಪ್ಪತ್ತೆರಡು ಜುಲೈ ಎರಡು ಸಾವಿರದ ಇಪ್ಪತ್ತು ನಾಲ್ಕಕ್ಕೆ ಕೊನೆಯ ದಿನಾಂಕ ಇರ್ತದೆ. ಅದರ ಜೊತೆಗೆ ಪ್ರಮುಖ ಲಿಂಕನ್ನು ತಾವುಗಳಿಗೆ ಗಮನಿಸಬಹುದು. ಅಧಿಕೃತ ವೆಬ್ಸೈಟ್ ಏನಿದೆ ಆ ವೆಬ್ಸೈಟ್ ಲಿಂಕನ್ನು ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ, ತಾವುಗಳು ಅದು ಲಿಂಕಿಗೆ ಕ್ಲಿಕ್ ಮಾಡ್ಬೋದು. ಅರ್ಜಿ ಸಲ್ಲಿಸಲು ಕೂಡ ನಿಮಗೆ ಅಲ್ಲಿ ಕ್ಲಿಕ್ಕನ್ನು ಅಂದರೆ ಲಿಂಕನ್ನು ಕೊಟ್ಟಿದ್ದೀನಿ, ಆ ಲಿಂಕನ್ನು ಕೂಡ ನೀವು ಕ್ಲಿಕ್ ಮಾಡಿ ನೀವು ಡೈರೆಕ್ಟಾಗಿ ಅರ್ಜಿ ಸಲ್ಲಿಸೋಕ್ಕೆ ಹೋಗ್ಬೋದು. ಅಧಿಕೃತ ವೆಬ್ಸೈಟ್ ಇಲ್ಲಿ ನೀವು ಗಮನಿಸ್ಬೋದು, ಅಧಿಕೃತ ವೆಬ್ಸೈಟ್ ಇಲ್ಲಿ ಇದೆ. ಈ ಅಧಿಕೃತ ವೆಬ್ಸೈಟನ್ನು ನೀವು ನೋಟ್ ಮಾಡ್ಕೊಳ್ಳಿ.
ಅರ್ಜಿ ಸಲ್ಲಿಸಲು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕನ್ನು ಕೊಟ್ಟಿದ್ದೀನಿ, ಆ ಲಿಂಕಿಗೆ ಹೋಗಿ ತಮ್ಮ ಅರ್ಜಿಗಳನ್ನು ಸಲ್ಲಿಸಬಹುದು. ಈ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿದ್ದಕ್ಕಾಗಿ ಧನ್ಯವಾದಗಳು.